भारत माता की जय हिंद। बोलो भारत माता की। वंदे। जय जवान। ಸ್ವತಂತ್ರೋತ್ಸವದ ಆಚರಣೆಯಾಗಿ ಜಲ್ಪೂರ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಎಲ್ಲ ಸ್ನೇಹಿತರು, ಊರಿನ ಗುರು ಹಿರಿಯರು ಹಾಗೂ ಸಮಸ್ತ ಎಲ್ಲ ಶಿಕ್ಷಕ ವರ್ಗದವರು, ಅಂಗನವಾಡಿ ಶಾಲಾ ಶಿಕ್ಷಕರು ಹಾಗೂ ಸಹಾಯಕಿಯರು, ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೂ ಈ 79ನೆಯ ಸ್ವತಂತ್ರೋತ್ಸವದ ದಿನಾಚರಣೆಯಾಗಿ ನಾನು ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ನನಗೆ ಎರಡು ಮಾತನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ SDMC ಸದಸ್ಯರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇನೆ. 70 ವರ್ಷಗಳ ಹಿಂದೆ ನಮಗೆ ಸ್ವಾತಂತ್ರ್ಯ ಸಿಕ್ತು. 79ನೇ ಸ್ವಾತಂತ್ರ್ಯೋತ್ಸವ ಅಂತ ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಮಗೆ ಸ್ವತಂತ್ರ ಸಿಕ್ತು ಅನ್ನುವಂಥ ಸಂತೋಷದ ಮಧ್ಯೆ ಒಂದು ನೋವು ಕೂಡ ಕಾಡ್ತಾ ಇದೆ. ಅದು ಏನಂತ ಹೇಳಿದರೆ, ನಮ್ಮ ದೇಶ ಅವತ್ತು 1947 ಆಗಸ್ಟ್ 14 ಮಧ್ಯರಾತ್ರಿ ನಮಗೆ ಬ್ರಿಟಿಷರಿಂದ ಸ್ವತಂತ್ರ ಸಿಗುವಾಗ ನಮ್ಮ ದೇಶ ತುಂಡಾಯಿತು ಅನ್ನುವಂಥ ನೋವು ಕೂಡ ಇವತ್ತಿಗೂ ನಮ್ಮನ್ನು ಕಾಡ್ತಾ ಇದೆ. ಆದರೆ ಸ್ವತಂತ್ರ ಸಿಗಬೇಕಾದ್ರೆ ಅನೇಕರ ಬಲಿದಾನ ಆಯಿತು. ಉಪವಾಸ ಕುಂತ್ರೆ ಅಥವಾ ಚರ್ಕ ಸುತ್ತಿದ್ರೆ ಸ್ವತಂತ್ರ ಸಿಗ್ತಿರ್ಲಿಲ್ಲ ನಮಗೆ. 3-3.5 ಲಕ್ಷ ಜನ ಸೇನಾನಿಗಳ ಹೋರಾಟದಿಂದ, ಅವರ ರಕ್ತ ಹರಿದ್ರಿಂದ ನಮಗೆ ಸ್ವತಂತ್ರ ಸಿಕ್ತು. ಉಪವಾಸ ಕುಂತ್ರೆ ಸ್ವತಂತ್ರ ಸಿಕ್ತು ಅಂತ ಹೇಳಿದ್ರೆ ಹರಿದ ರಕ್ತಕ್ಕೆ ಬೆಲೆನೇ ಇರಲಿಲ್ವಾ? 1935ರಲ್ಲಿ ಇವತ್ತಿನ ಪಾಕಿಸ್ತಾನದಲ್ಲಿ ಬರುವಂತ ರಾವಿ ನದಿಯ ಬುಡದಲ್ಲಿ ದುಂಡು ಮೇಜಿನ ಸಭೆ ನಡೀತದೆ. ಆವತ್ತು ರಾವಿ ನದಿ ನೀರನ್ನ ಕೈಯಲ್ಲಿ ಹಿಡಿದು ಹೇಳ್ತಾರೆ ಪಂಡಿತ್ ಜವಾಹರ್ಲಾಲ್ ನೆಹರು, ನಾನು ಅಖಂಡ ಭಾರತ ಸಂಕಲ್ಪ ಮಾಡ್ತೇನೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಗೇಲಿ ಮಾಡಿ ನಕ್ಕಿರ್ತಾರೆ, ಅಖಂಡ ಭಾರತವ ಅಂತ ಹೇಳಿ. ಆದ್ರೆ ತುಂಡಾದ ಭಾರತಕ್ಕೆ ಮೊಟ್ಟ ಮೊದಲ ಪ್ರಧಾನಮಂತ್ರಿ ನಮ್ಮ ಜವಾಹರ್ಲಾಲ್ ನೆಹರು ಅವರಾದರು. ಆದ್ರೆ ಅದೇ ತುಂಡಾದ ಭಾರತಕ್ಕೆ ಮೊಟ್ಟ ಮೊದಲ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಅವರಾದರು. ಅನೇಕ ರಾಜಕೀಯವಾಗಿ ಎಲ್ಲರನ್ನ ಹತ್ತಿಕ್ತಾ ಬಂದು ಮುಂದೆ ಒಂದಿನ ಈ ಸ್ವತಂತ್ರದ ಕಿಚ್ಚನ್ನ ಹಚ್ಚಿರ್ತಕ್ಕಂಥದ್ದು ಪ್ರಪ್ರಥಮವಾಗಿ ವೀರ್ ಸಾವರ್ಕರ್. ಆದ್ರೆ ಸ್ವತಂತ್ರಕ್ಕಾಗಿ ಬಲಿದಾನ ಆಗಿ ಇರತಕ್ಕಂಥ ಪ್ರಥಮ ಭಾರತೀಯ ಅಂತ ಹೇಳಿದ್ರೆ ಅಶ್ಫಾಕುಲ್ಲಾ ಖಾನ್ ಅಂತ ಹೇಳಿ. ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ರಾಜಕೀಯ ಜಂಜಾಟದಲ್ಲಿ ಹಿಂದೂ ಮುಸಲ್ಮಾನ ಅನ್ನುವಂಥ ಭೇದ ಭಾವ ಬೆಳೆಸಿ ಹೀಗಾಗಿದೆ. ಆದರೆ ಮುಸ್ಲಿಮರು ಅಂತ ಹೇಳಿದ್ರೆ ಅವರು ಬೇರೆ ದೇಶದಿಂದ ಬಂದಂಥವರಲ್ಲ, ನಮ್ಮ ದೇಶದ ಪ್ರಜೆಗಳೇ ಇದ್ರು. ಏನೋ ಅವತ್ತಿನ ಕೆಟ್ಟ ಸಂದರ್ಭ, ದೇಶ ತುಂಡು ಮಾಡಿ ಕೊಟ್ಟು ಹೋದ್ರು ಬ್ರಿಟಿಷರು. ಆ ನೋವು ನಮ್ಮನ್ನ ಇವತ್ತಿಗೂ ಕಾಡ್ತಾ ಇದೆ.
ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ಒಂದು ಬಾಂಧವ್ಯತೆಯಿಂದ ಇರಬೇಕು. ಹಾಗಾಗಿ ಎಲ್ಲ ಶಾಲಾ ಮುದ್ದು ವಿದ್ಯಾರ್ಥಿಗಳಿಗೂ ಹಾಗೂ ನನ್ನ ಶಿಕ್ಷಕ ವರ್ಗದವರಾದಂಥ ಶಾಲೆಯ ಮುಖ್ಯ ಗುರುಗಳು ಶಫೀಕ್ ಮುಜಾವರ್ ಸರ್ ಅವರು, ಹೊಸಟ್ಟಿ ಸರ್ ಅವರು ಹಾಗೂ ಅನಿಲ್ ಸರು, ಮಹೇಶ್ ಸರು ಮತ್ತು ರೇಣುಕಾ ಮೇಡಮ್ ಅವರು, ಅಕ್ಷತಾ ಮೇಡಮ್ ಅವರು, ಅಂಗನವಾಡಿಯ ಎಲ್ಲ ಟೀಚರ್ಸ್ಗೂ ಕೂಡ ನಾನು ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯನ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.